ಇದೇ ತಿಂಗಳ ಹತ್ತೊಂಬತ್ತು Chikkaballapur ಜಿಲ್ಲೆಯ ನಂದಿಗಿರಿಧಾಮದಲ್ಲಿ ಮೊದಲ ಸಚಿವ ಸಂಪುಟ ಸಭೆ ನಿಗದಿಯಾಗಿದೆ. ಸಂಪುಟ ಸಭೆಯಲ್ಲಿ ಏನು ನಿರ್ಣಯಗಳು ಕೈಗೊಳ್ಳುತ್ತಾರೋ ಅದೇ ವಿಷಯಗಳು ವಿಧಾನಸಭೆ ಅಧಿವೇಶನಕ್ಕೂ ತಂದು ಅಂಗೀಕಾರ ಪಡೆಯುವುದರಿಂದ ಇಲ್ಲಿ ನಡೆಯುವ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕು. ವಿಶೇಷವಾಗಿ ಶಾಶ್ವತ ನೀರಾವರಿಗೆ ಒತ್ತು ನೀಡಬೇಕು. ಎಚ್ಎನ್ ವ್ಯಾಲಿ ನೀರಿನ ಮೂರನೇ ಹಂತದ ಶುದ್ಧೀಕರಣವಾಗಬೇಕು. ಕೃಷ್ಣಾ ನದಿ ನೀರು ಬಯಲು ಸೀಮೆಗಳಿಗೆ ಹರಿಸಬೇಕು. ಭೂಮಿ ಹಂಚಿಕೆ, ಖಾತಾ ತಕರಾರುಗಳ ಬಗ್ಗೆ, ಉದ್ಯೋಗ ಸೃಷ್ಟಿಸುವ ಬಗ್ಗೆ ಸಂಘ ಸಂಸ್ಥೆಗಳು, ರಾಜಕೀಯ ಪಕ್ಷದ ಮುಖಂಡರು ಮಾತನಾಡಿದ್ದಾರೆ. ನಾಯನಹಳ್ಳಿ ಡಾಕ್ಟರ್ ಜಿ ಪರಮಶಿವಯ್ಯ ಸ್ಮಾರಕ ಗ್ರಂಥಾಲಯದಲ್ಲಿ ಸಭೆ ನಡೆಸಿದ ಶಾಶ್ವತ ನೀರಾವರಿ ಮುಖಂಡರು ವ್ಯಾಲಿ ಯೋಜನೆಯ ನೀರಿನ ಮೂರನೇ ಹಂತದ ಶುದ್ಧೀಕರಣ ಆಗಬೇಕು, ಜನರಿಗೆ ಶುದ್ಧ ಕುಡಿಯುವ ನೀರು ಕೊಡಬೇಕು, ಎತ್ತಿನಹೊಳೆ ಎಂಬ ಭ್ರಮೆಯ ಭರವಸೆಯನ್ನ ನಿಲ್ಲಿಸಲಿ, ಜಿಲ್ಲೆಯಲ್ಲಿ ನೀರಿನ ಸಮಸ್ಯೆಗೆ ಪರಿಹಾರ ನೀಡಲೇಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ರೂಪಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷ ಆಂಜನೇಯ ರೆಡ್ಡಿ ಮಾತನಾಡಿ, ನೀರಾವರಿಗಾಗಿ Chikkaballapur, ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಇಡೀ ರಾಜ್ಯದಲ್ಲೇ ಯಾರೂ ಮಾಡದಂತಹ ಹೋರಾಟವನ್ನ ಮಾಡಿದ್ದೇವೆ. ಆದರೆ ಇದುವರೆಗೂ ಯಾವುದೇ ಫಲ ಸಿಕ್ಕಿಲ್ಲ. ನಮ್ಮ ವೇದಿಕೆಯಲ್ಲಿ ಹೋರಾಟದಲ್ಲಿ ಭಾಗಿಯಾದವರೇ ಈಗ ಮೂರನೇ ಹಂತದ ಶುದ್ಧೀಕರಣವನ್ನ ವಿರೋಧಿಸುತ್ತಿದ್ದಾರೆ. ಇದು ನಮ್ಮ ದುರ್ದೈವ ಎಂದು ಉಸ್ತುವಾರಿ ಸಚಿವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಚದಲ್ಪುರ ಕ್ರಾಸ್ನಲ್ಲಿ ಶಾಶ್ವತ ನೀರಾವರಿಗಾಗಿ ನೂರ ಅರವತ್ತೊಂಬತ್ತು ದಿನ ಹೋರಾಟ ನಡೆಸಿದ್ದೆವು. ಬೆಂಗಳೂರಿಗೆ ಟ್ರ್ಯಾಕ್ಟರ್ ಮೆರವಣಿಗೆ ನಡೆಸಿದ ವೇಳೆ ಸರ್ಕಾರ ಸಮಿತಿಯೊಂದನ್ನು ರಚಿಸಿ ಎತ್ತಿನಹೊಳೆ ಸೇರಿ ಪರ್ಯಾಯ ನೀರಾವರಿ ಮೂಲಗಳ ವರದಿ ನೀಡುವಂತೆ ಹೇಳಿ ಕಣ್ಣೊರೆಸುವ ನಾಟಕ ಮಾಡಿತ್ತು. ಆ ಸಮಿತಿ ರಚನೆಯಾಗಿ ಹತ್ತು ವರ್ಷವಾಗಿದೆ. ಆದರೆ ಇದುವರೆಗೂ ಯಾವುದೇ ವರದಿಯನ್ನು ಕೊಟ್ಟಿಲ್ಲ. ಆ ವರದಿಯನ್ನು ಮಾಡಿ ಅನುಷ್ಠಾನಕ್ಕೆ ತರುವ ಕೆಲಸ ಮಾಡಬೇಕಿದ್ದ ಜನಪ್ರತಿನಿಧಿಗಳು ಸರ್ಕಾರಕ್ಕೆ ತಪ್ಪು ಮಾಹಿತಿ ನೀಡಿ ಹೋರಾಟಗಾರರಿಗೆ ಅವಮಾನ ಮಾಡಿದ್ದಾರೆ. ಯಾರು ಏನೇ ಆಗಬಹುದು, ಆದರೆ ನಾವು ಮಾತ್ರ ನಮ್ಮ ಉಸಿರು ಇರುವವರೆಗೂ ಶಾಶ್ವತ ನೀರಾವರಿಗೆ ಹೋರಾಟ ನಡೆಸುತ್ತೇವೆ ಎಂದು ಘೋಷಿಸಿದರು.
ಇವತ್ತು ಎರಡು ಸಾವಿರದ ಹದಿನೈದರಲ್ಲಿ ಈ ಹೋರಾಟ ಒಂದು ಹಂತಕ್ಕೆ ಬರುವಂಥ ಟೈಮಲ್ಲಿ ನೀವೇನು ಈ ಪಿ ಇದೆಲ್ಲ ಚಿತ್ರಪಟಗಳನ್ನ ನೋಡ್ತಿದ್ದೀರಿ. ಚಿತ್ರಕಲಾ ಪರಿಷತ್ತಲ್ಲಿ ಪ್ರದರ್ಶನ ಮಾಡಿ ಮೂರು ದಿನ ಇಡೀ ಸಚಿವ ಸಂಪುಟದ ಎಲ್ಲ ಮಂತ್ರಿಗಳನ್ನು, ಎಲ್ಲ ರಾಜ್ಯದ ಎಲ್ಲ ಶಾಸಕರನ್ನು ಅವತ್ತು ಕರ್ಕೊಂಡೋಗಿ ಅವ್ರಿಗೆ ತೋರಿಸಿ ನಮ್ಮ ಬವಣೆ ಹೇಗಿದೆ, ನಮ್ಮ ನೋವು ಹಿಂಗಿದೆ, ನಮ್ಮ ಕುಡಿಯೋ ನೀರಿನ ಸಂಕಷ್ಟ ಇದೆ, ನಮ್ಮ ಕುಡಿಯೋ ನೀರಿನ ಗುಣಮಟ್ಟ ಇಷ್ಟು ಕೆಟ್ಟಿದೆ, ನಾವೆಲ್ಲ ಅಪಾಯದಲ್ಲಿದ್ದೀವಿ ಅನ್ನುವಂಥದ್ದನ್ನು ಹೇಳಿದ್ವಿ. ಆದರೆ ಎಲ್ಲರೂ ಕಣ್ಣೀರು ಹಾಕಿದ್ರಲ್ಲಿ ಎಲ್ಲ ಬಂದವರೆಲ್ಲ ಅಯ್ಯೋ ಬ ಬ ಕೋಲಾರ Chikkaballapur ದ ಪರಿಸ್ಥಿತಿ ಇಷ್ಟು ಗಂಭೀರವಾಗಿದೆಯಾ, ಇನ್ ಈ ರೀತಿ ಪಾಪ ಅದು ಕೆಲವು ಚಿತ್ರಗಳಲ್ಲಿ ಇನ್ನೂ ಒಳಗಡೆ ಇದ್ದಾವೆ. ಈ ರೀತಿಯಾದಂಥ ಅನೇಕ ಫ್ಲೋರೋಸಿಸ್ ಇರತಕ್ಕಂಥದ್ದು, ಅನೇಕ ರೀತಿಯಾದ ಎಲ್ಲ ಈ ಈಗ ನಾವು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತೀವಿ, ಈ ವಿಚಾರದಲ್ಲಿ ಯಾರು ಯಾರು ಜನಪ್ರತಿನಿಧಿ ಸಿಗ್ತಾರೆ, ಶಾಸಕರು ಸಿಗ್ತಾರೆ, ಮಂತ್ರಿಗಳು ಸಿಗ್ತಾರೆ, ಮುಖ್ಯಮಂತ್ರಿಗಳು ಸಿಗ್ತಾರೆ, ನಿಮಗೆ ಕೊಟ್ಟಿರ್ತಕ್ಕಂಥ ಏನು ನೀವು ಅವ್ರಿಗೂ ನಮಗೂ ಕೊಂಡು, ಯಾಕೆಂದರೆ ಅವ್ರು ನಮ್ಮನ್ನು ಅಸ್ಪೃಶ್ಯರನ್ನಾಗಿ ಮಾಡಿ ಆಚೆ ಇಟ್ಟುಬಿಟ್ಟಿದ್ದಾರೆ. ನೀವು ನಿಮ್ಮ ನೀವು ಟ ಅನ್ಟಚಬಲ್ಸ್, ನಾವು ನಿಮ್ಮ ಜೊತೆ ಮಾತಾಡೋದಿಲ್ಲ, ನಿಮ್ಮ ಜೊತೆ ಚರ್ಚೆ ಮಾಡಲಿಲ್ಲ ಮಾಡೋದಿಲ್ಲ ಅಂತ ನಮ್ಮನ್ನು ಆಚೆ ಇಟ್ಟಿದ್ದಾರೆ. ಹಾಗಾಗಿ ಕೊಂಡಿ ನೀವು ನಮಗೆ, ನೀವು ಇದರ ಬಗ್ಗೆ ಉತ್ತರಗಳನ್ನು ಪಡ್ಕೊಳ್ಳುವಂಥ ಅಂದರೆ ಹಾರಿಕೆ ಉತ್ತರಗಳನ್ನು ತಗೋಬಾರ್ದು, ದಯಮಾಡಿ ವೈಜ್ಞಾನಿಕವಾದಂಥ ಅಂಕಿಅಂಶಗಳಿರ್ತಕ್ಕಂಥ ಉತ್ತರಗಳನ್ನು ತಗೋಬೇಕು ಅಂತೇಳಿ ನಿಮ್ಮಲ್ಲೇ ವಿನಂತಿ ಮಾಡ್ತಿದ್ದೀವಿ.
ನಾಲ್ಕು ವರ್ಷಗಳ ಹಿಂದೆ ಶಾಸಕ ಪ್ರದೀಪ್ ಈಶ್ವರ್ ವ್ಯಾಲಿ ನೀರಿನ ವಿರುದ್ಧ ಹೋರಾಡಿದ್ರು. ಆದರೆ ಶಾಸಕರಾದ ಮೇಲೆ ನೀರಾವರಿ ಹೋರಾಟಗಾರರನ್ನ ಮಾತನಾಡಿಸಿಲ್ಲ. ನೀವು ಆಂಬ್ಯುಲೆನ್ಸ್ ಬಿಟ್ಟು ಜನರಿಗೆ ಆರೋಗ್ಯ ಸೇವೆ ಮಾಡುವುದು ಇರ್ಲಿ, ಆ ಆಂಬ್ಯುಲೆನ್ಸ್ಗೆ ಜನ ಹತ್ತದಂತೆ ಮಾಡಬೇಕು. ದಿನ ಬೆಳಕಾದ್ರೆ ಹಳ್ಳಿಗಳಲ್ಲಿ ಅಕ್ಕ ಅನ್ನ ಬಾಗುಂಡಾವ ಅನ್ನೋದು ಬಿಟ್ಟು ಅವರ ನಿಜವಾದ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸೋ ಯೋಗ್ಯತೆ ಇದ್ರೆ ಮಾಡಿ, ಇಲ್ಲವಾದ್ರೆ ಯೋಗ್ಯತೆ ಇಲ್ಲ ಎಂದು ಹೇಳಿಬಿಡಿ ಎಂದು ಸುಷ್ಮಾ ಶ್ರೀನಿವಾಸ್ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ.
ಸೌಜನ್ಯಕ್ಕಾದರೂ ನೀರಾವರಿ ಹೋರಾಟಗಾರರು ಬದುಕಿದ್ದಾರೆ ಅಂತೇಳಿ ಒಂದು ಸಭೆ ಮಾಡಲಿಕ್ಕೂ ಸಹಿತ ಅವರಿಗೆ ಯೋಗ್ಯತೆ ಇಲ್ಲ. ಅವತ್ತು ಯಾವ ಉತ್ಸಾಹದಲ್ಲಿ ಮಾತಾಡಿದ್ರೋ ನನಗೆ ಗೊತ್ತಿಲ್ಲ. ಅವ್ರು ಹೇಳಿದ್ದೇನು ಅವತ್ತು ಎತ್ತಿನೊಳೆ ನೀರು ಬರೋದಿಲ್ಲ. ಮತ್ತು ಮಹಿಳಾ ದಿನಾಚರಣೆ ಆಚರಣೆ ಮಾಡುವಾಗ ನಮ್ಮ ಹೋರಾಟದ ಹೆಣ್ಣು ಮಕ್ಕಳ ವಿಡಿಯೋಗಳನ್ನೆಲ್ಲ ಬಿಟ್ಟಾರಿ ಬಿಟ್ಟು ಇವಾಗಿರುವಂಥ ಶಾಸಕರಿಗೆ ಸೌಜನ್ಯ ಇಲ್ಲ, ಯೋಗ್ಯತೆ ಇಲ್ಲ ಅಂತ ಮಾತಾಡಿದಂಥ ಪ್ರದೀಪ್ ಈಶ್ವರ್ರವರು ಎಲ್ಲೂ ಕಳೆದು ಹೋಗಿದಾರೋ ಗೊತ್ತಿಲ್ಲ.
ಮೂರನೇ ಹಂತ ಮೂರನೇ ಹಂತ ಆಗ್ಬೇಕು.
ಮತ್ತೆ ನಮ್ಮ ಯಾರು ಉಸ್ತುವಾರಿ ಸಚಿವರು ಸಹಿತ ನಾಲ್ಕೈದು ವರ್ಷದ ಹಿಂದೆ ಮೂರನೇ ಹಂತದ ಶುದ್ಧೀಕರಣ ಆಗಲೇಬೇಕು ಅಂತೇಳಿ ಧ್ವನಿ ಎತ್ತಿದವರಿಗೆ ಇವತ್ತು ಬೇಕಿಲ್ಲ. ಅವ್ರು ಇವತ್ತು ಏನು ಹೇಳ್ತಾ ಇದ್ದಾರೆ, ಎರಡು ಹಂತದ ಶುದ್ಧೀಕರಣ ಸಾಕು, ಹೋರಾಟಗಾರರಿಗೆ ಕೆಲಸ ಇಲ್ಲ ಅನ್ನೋ ರೀತಿ ಮಾತಾಡ್ತಾರೆ.
ಐದು ಸಾವಿರ ಜನ ಕರ್ಕೊಂಬಂದಿದ್ದು.
ಮತ್ತೊಬ್ಬ ಹೋರಾಟಗಾರ ಪುರ್ದಗಡ್ಡೆ ಕೃಷ್ಣಪ್ಪ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ರನ್ನ ತರಾಟೆಗೆ ತೆಗೆದುಕೊಂಡು ನಮ್ಮ ಜೊತೆಯಲ್ಲೇ ಹೋರಾಟ ಮಾಡ್ತಾರೆ, ಗೆದ್ದ ಮೇಲೆ ಕಾಣಿಯಾಗ್ತಾರೆ, ಸೋತಾಗ ಬಂದು ಮಾತು ಹೇಳ್ತಾರೆ, ಗೆದ್ದ ಮೇಲೆ ಅದಕ್ಕೆ ತದ್ವಿರುದ್ಧ ಮಾತಾಡ್ತಾರೆ. ಅವರ ಬಗ್ಗೆ ಬಹಳ ನಿರೀಕ್ಷೆ ಇತ್ತು. ಮೂರನೇ ಹಂತದ ಶುದ್ಧೀಕರಣದ ಬಗ್ಗೆ ಮಾತೇ ಎತ್ತೋಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದು, ಪ್ರದೀಪ್ ಈಶ್ವರ್ ಸಹ ಶಾಸಕರಾದ ಹೊಸದರಲ್ಲಿ ಬರ್ತೀನಿ, ನಿಮ್ಮ ಕಷ್ಟಗಳಿಗೆ ಸ್ಪಂದನೆ ಕೊಡ್ತೀನಿ ಅಂದವರು ಪತ್ತೆ ಇಲ್ಲ. ನಿಮಗೇನಾದ್ರೂ ಆತ್ಮಸಾಕ್ಷಿ ಇದ್ರೆ ನಮಗೆ ನ್ಯಾಯ ಕೊಟ್ಟು ನಂದಿ ಬೆಟ್ಟದಿಂದ ಕೆಳಗೆ ಇಳಿಯಿರಿ ಎಂದು ಟಾಂಗ್ ನೀಡಿದ್ರು.
ನಾವು ಅದನ್ನ ವರದಿ ಕೊಟ್ಟಾಗ ನಲವತ್ತೈದು ಟಿ ಎಂ ಸಿ ನೀರಿದೆ ಅಂತ ಹೇಳಿದಾಗ ಇವ್ರ ಬುದ್ಧಿ ಇಲ್ಲ, ನಮ್ಗೆ ಅಲ್ಲಿ ಬರೋದಿಲ್ಲ. ಇವಾಗ ನಾನು ತಂದೆ ತಾತನ ಶಬ್ದ ಮಾಡ್ತಾರೆ. ಸೋತಾಗ ಒಂದು ಮಾತು, ಗೆದ್ದಾಗ ಒಂದು ಮಾತು. ಗುಳ್ಳೆ ನೆರೆಗಳ ಆಟಗಳು ಇವ್ರು ಆಡ್ಕೊಂಡು ಬರ್ತಾ ಇದ್ರು. ಇವ್ರು ಮಾನ ಮರ್ಯಾದೆ ಕೂಡ ಯಾರಿಗೂ ಇಲ್ಲ ಇವ್ರಿಗೆ. ಈಗ ಉಸ್ತುವಾರಿ ಮಂತ್ರಿಗಳು ನಮ್ಮ ಜೊತೆಯಲ್ಲಿ ಹೋರಾಟ ಮಾಡಿದಾಗ ಚದುಪುರ ಗೇಟಲ್ಲಿ ನಾವು ಎಬ್ನ ಗೆದ್ಬಿಟ್ರೆ ಏನ್ ಪೋಟ್ ಕೊಡ್ಸ್ಬಿಡ್ತಾನೋ, ಇನ್ನೇನ ಆಗೋಗ್ಬಿಡ್ತದೋ ಅಂತ ಹೇಳಿ ನಮ್ಮಂತೂ ಬಹಳ ಆಸೆ ಇಟ್ಕೊಂಡಿದ್ವಿ, ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೆ ನಾನಂತೂ. ನಾನು ಆತ್ಮಸಾಕ್ಷಿಯಾಗಿ ಹೇಳ್ತೀನಿ, ಇದು ನಮ್ಮ ಪರವಾಗಿದ್ದಾನೆ ಅನ್ನೋ ನಂಬಿಕೆ ನನಗಿತ್ತು. ಅದು ಕೂಡ ವಿಷಯ ಆಗೋಯಿತು. ಈ ಶಾಸಕರು ನಮ್ಮ ಸುಷ್ಮಾನ್ ಹೇಳ್ದಂಗೆ ಗೆದ್ದಿದ್ದ ವಾರದಲ್ಲಿ ಆಂಜನೇಯ ರೆಡ್ಡಿಗೆ ಕಾನ್ಕಾಲ ಹಾಕಿ ಒಳ್ಳೆಯ ಶಾಸನ ಸಿಕ್ಕಿದ್ದಾನೆ ರೆಡ್ಡಿ, ಏನಾದ್ರೂ ಒಂದು ಮಾಡೇ ಮಾಡ್ತಾನೆ ಅಂತೇಳಿ ನಾನು ಕಾನ್ಕಾಲ ಮಾತಾಡ್ಸೋಣ, ನಿಮ್ಮ ಇದಕ್ಕೆ ಲೈಬ್ರರಿಗೆ ಬಂದು ವರದಿ ತಗೊಂಡು ನಾನೆಲ್ಲ ಕಿತ್ತಿಗುಡ್ಡೆ ಹಾಕ್ತೀನಿ ನನ್ನ.
ಗುಡ್ಡೆ ಹಾಕಿದ್ದಾರೆ,
ಎಲ್ಲಿ ಹೋಗ್ಬಿಟ್ಟು ನಾವು ಪತ್ತೆ ಇಲ್ಲ. ಏತಕ್ಕಿಂತವರೆಲ್ಲನು ನಮಗೆ ಮಾನ ಮರ್ಯಾದಿಲ್ಲ.
ಬೇಜಾರಾಯ್ತು.
ನಮಗೆ ಇವ್ರ ಮಾತುಗಳೆಲ್ಲ ಹೇಳೋದಕ್ಕೆ ನಮಗೆ ನಾಚಿಕೆ ಆಗ್ತದೆ, ಇವ್ರಿಗೆ ಹೆಸರು ಹೇಳೋಕೆ ನಮ್ಗೆ ನಾಚಿಕೆ ಆಗ್ತದೆ. ಅಲ್ಲ ಸ್ವಾಮಿ, ಕೇಂದ್ರ ಜಲನೀತಿ ಹೇಳ್ತದೆ ಮೌನ್ಯ ಅಂತ ಇದು ಶುದ್ಧೀಕರಣ ಮಾಡೋದಾದ್ರೆ ಯೋಗ್ಯ ಅಲ್ಲ ನೀರು ಅಂತ ಹೇಳ್ಬಿಟ್ಟು. ದಿನ ನಾನು ತೋಟಕ್ಕೆ ಹೋಗ್ಬಾರ್ದು, ದಿಬ್ಬೂರ್ ಕೆರೆಗೆ ಬರ್ತದೆ ನೋಡಿ ಬಂದ್ರೆ ಇಲ್ಲ, ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ನೀರು ದಿನ ಬರ್ತಾ ಇದೆ, ದಿನಾ ಕಣ್ಣ ನೀರು ಹಾಕೊಂಡು ಹೋಗ್ತಾ ಇದ್ದೀನಿ. ಅಲ್ಲ ಆ ರೂಟಲ್ಲಿ ಹೋಗೋವಾಗೆಲ್ಲ ನಾನು ತೋಟಕ್ಕೆ ಅದೇ ರೂಟಾಗಿ ಹೋಗ್ತೀನಿ. ಕಂದವಾರ ಕೆರೆಯಿಂದ ನೇರ ನಮ್ಮ ದಿಬ್ಬೂರ್ ಕೆರೆಗೆ ಬರ್ತಾ ಇದೆ ಪೈಪಲ್ಲಿ. ತಾವು ಬಂದು ಪತ್ರಕರ್ತರ ಸ್ನೇಹಿತರಿದ್ದೀರಾ, ನಮ್ಮ ಜೊತೆಯಲ್ಲಿ ನಿರಂತರವಾಗಿ ನೀವು ನಮಗೆ ಹೆಚ್ಚಿನ ಬೆಂಬಲ ಕೊಟ್ಟಿದ್ದೀರಾ. ಆ
ಇನ್ನು ಇದೇ ವಿಚಾರವಾಗಿ ಇಂದು ತಮ್ಮ ವಾಪಸಂದ್ರದ ಜಿಲ್ಲಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ರಾಜ್ಯ ರೈತ ಸಂಘದ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ, ನಂದಿಗಿರಿಧಾಮದಲ್ಲಿ ನಡೆಯುವ ಸಚಿವ ಸಂಪುಟದಲ್ಲಿ ಎತ್ತಿನಹೊಳೆ ನೀರು ಪ್ರಮುಖ ಮೂರು ಜಿಲ್ಲೆಗಳಾದ Chikkaballapur, ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಮೊದಲು ಹರಿಸುವ ತೀರ್ಮಾನ ಕೈಗೊಳ್ಳಲಿ. ಎಂಟು ಸಾವಿರ ಕೋಟಿಯಿಂದ ಇಪ್ಪತ್ನಾಲ್ಕು ಸಾವಿರ ಕೋಟಿಗೆ ಹೆಚ್ಚಿಸಿಕೊಂಡು ನೀರು ಹರಿಸುವ ಬಟ್ಟಲು ಬದಲು ಬಂಗಾರು ಬಟ್ಟಲಾಗಿ ರೂಪಿಸಿಕೊಂಡಿದ್ದೀರಿ. ಎಚ್ಎನ್ ವ್ಯಾಲಿ ನೀರು ಮೂರನೇ ಹಂತದ ಶುದ್ಧೀಕರಣ ತೀರ್ಮಾನವಾಗಲಿ. ಎಚ್ಎನ್ ವ್ಯಾಲಿ ನೀರನ್ನ ಇತರೆ ತಾಲೂಕುಗಳಿಗೆ ಕಾಲುವೆ ಮೂಲಕ ಹರಿಸಿ ವ್ಯರ್ಥ ಮಾಡುವ ಬದಲು ಪೈಪುಗಳ ಮೂಲಕ ಹರಿಸಲಿ. ಬಹಳ ಮುಖ್ಯವಾಗಿ ಸಿಎಂ ಹತ್ತಿರ ನಮಗೆ ಮಾತನಾಡಲು ಅವಕಾಶ ಕಲ್ಪಿಸಬೇಕು, ಇಲ್ಲವಾದರೆ ಹೋರಾಟ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೇವೆ. ಈ ಜಿಲ್ಲೆಗೆ ಸಂಬಂಧಪಟ್ಟಂತೆ ಏನಿವತ್ತು ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಏನು ಈ ಬಯಲುಸೀಮೆಯ ಭಾಗ ನೀರಾವರಿ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದಂಥ ಈ ಒಂದು ರೈತ ಬಾಂಧವರು, ನಾಗರಿಕರು ಮತ್ತು ಎಲ್ಲರೂ ಸೇರಿ ಬಹಳ ದೊಡ್ಡ ಮಟ್ಟದಲ್ಲಿ ಸರಿಸುಮಾರು ಹದಿನೆಂಟು ಇಪ್ಪತ್ತು ವರ್ಷದಿಂದನೂ ಕೂಡ ಈ ನೀರಾವರಿ ಬೇಕು ಅಂತೇಳಿ ಹೋರಾಟವನ್ನು ಮಾಡಿದಂಥ ಜನ. ಆದರೆ ಎರಡು ಸಾವಿರದ ಹದಿನಾರರ ಮಾರ್ಚ್ ಮೂರನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವರ ಸಚಿವ ಸಂಪುಟ ಏನು ಇಂದಿನ ಈಗಿನ ಮುಖ್ಯಮಂತ್ರಿಗಳೇ ಅಂದಿನ ಮುಖ್ಯಮಂತ್ರಿಗಳು ಕೂಡ ಅವತ್ತು ಏನು ತೀರ್ಮಾನವನ್ನು ಮಾಡಿದರು. ಈ ಭಾಗಕ್ಕೆ ಎತ್ತಿನಹೊಳೆ ಎರಡು ಸಾವಿರದ ಎಂಟುನೂರ ತೊಂಬತ್ತು ಮೂರು ಕೋಟಿಯ ಗಳ ಯೋಜನೆಯನ್ನು ಜಾರಿ ಮಾಡಿದರು. ಅದೇ ರೀತಿ ಎಚ್ ಎನ್ ವ್ಯಾಲಿ ಮತ್ತು ಕೆ ಸಿ ವ್ಯಾಲಿ ಯೋಜನೆಗೆ ಎರಡು ಸಾವಿರ ಚಿಲ್ಲರೆ ಕೋಟಿ ಹಾಕಿ ಒಟ್ಟು ಹದಿನೈದೂವರೆ ಸಾವಿರ ಕೋಟಿಯನ್ನು ಬಿಡುಗಡೆ ಮಾಡ್ತೀವಿ ಅಂತೇಳಿ ಆಶ್ವಾಸನೆಯನ್ನು ಕೊಟ್ಟರು. ಆದರೆ ಎತ್ತಿನಹೊಳೆ ಕನಸಾಗಿಯೇ ಉಳಿದೈತೆ. ಇದು ಒಂದು ರೀತಿಯಲ್ಲಿ ಬಂಗಾರದ ಬಂಗಾರದ ಬಟ್ಲಾಗಿ ಸರ್ಕಾರಕ್ಕೆ ಉಳಿದದೆ ವಿನಃ ರೈತರ ಮನೆ ಬಾಗಿಲಿಗೆ ಬರಲಿಲ್ಲ. ಇದನ್ನು ಖಂಡಿಸಿ ಅನೇಕ ರೀತಿಯಲ್ಲಿ ಹೋರಾಟಗಳನ್ನು ಮಾಡಿದ್ವಿ. ಈ ಸಚಿವ ಸಂಪುಟದಲ್ಲಾದರೂ ಕೂಡ ಇದನ್ನು ತೀರ್ಮಾನವನ್ನು ಈ ಭಾಗಕ್ಕೆ ವಿಶೇಷವಾಗಿ ಎಚ್ಚೆತ್ಕೊಳ್ತಾರೆ ಅನ್ನೋ ಭಾವನೆ ನಾವು ಒತ್ತಾಯವನ್ನು ಮಾಡ್ತೇವೆ. ಯಾಕಂದರೆ ಇದು ಬಂಗಾರ ಬಟ್ಲಾಗೋದು ಬೇಡ, ರೈತನ ಮನೆ ಬಾಗಿಲಿಗೆ ನೀರು ಬರಲಿ ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತೇವೆ. ಏನೇ ಇವತ್ತು ಅಂದು ಮೂರು ಜಿಲ್ಲೆಗಳಿಗೆ ಮಾತ್ರ ಇದು ಸೀಮಿತವಾಗಿದ್ದಂಥ ಯೋಜನೆ ಇವತ್ತು ಏಳು ಜಿಲ್ಲೆಗಳಿಗೆ ಹೋಗಿದೆ. ಇದು ಯಾವ ರೀತಿ ನಮಗೆ ನೀರು ಬರ್ತವೆ ಅನ್ನೋದ್ರ ಬಗ್ಗೆನೂ ಕೂಡ ಖಾತ್ರಿ ಇಲ್ಲ.
ಒಟ್ನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚಿವರೊಟ್ಟಿಗೆ ಮಾತನಾಡಿ ಮೊದಲ ಬಾರಿಗೆ ನಂದಿಗಿರಿಧಾಮದಲ್ಲಿ ಸಚಿವ ಸಂಪುಟ ಸಭೆ ನಡೆಸುವ ಖುಷಿಯಲ್ಲಿದ್ದರೆ, ಇತ್ತ ಕಡೆ ಸಂಘ ಸಂಸ್ಥೆಗಳು, ವಿರೋಧ ಪಕ್ಷದ ಮುಖಂಡರು ಮೂರು ಜಿಲ್ಲೆಗಳ ಶಾಶ್ವತ ನೀರಾವರಿ, ಕುಡಿಯುವ ನೀರಿನ ಸಮಸ್ಯೆಯನ್ನೇ ದೊಡ್ಡದು ಮಾಡಿ ಕಟ್ಟಿಹಾಕುವ ಪ್ರಯತ್ನ ನಡೆಸುತ್ತಿದ್ದಾರೆ. ಈ ಎಲ್ಲದಕ್ಕೂ ಹತ್ತೊಂಬತ್ತರಂದು ನಡೆಯುವ ಕ್ಯಾಬಿನೆಟ್ ಸಭೆ ಉತ್ತರ ನೀಡಿ ಎಲ್ಲರ ಬಾಯಿ ಮುಚ್ಚಿಸುವುದೇ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.